ಕಾವೇರಪ್ಪರವರು ಆಯ್ಕೆಯಾಗಿದ್ದಾರೆ. ಅವರಿಗೆ ಸಭೆಪೂರ್ವಕವಾಗಿ ಎಲ್ಲರ ಚಪ್ಪಾಳೆ ಮುಖಾಂತರ ಪ್ರೋತ್ಸಾಹಿಸಬೇಕಾಗಿ ಮನವಿ ಮಾಡಿಕೊಳ್ತೀನಿ. ಮಾಡಬೇಕು. ಈ ಸ್ಪರ್ಧಾತ್ಮಕ ಜಗತ್ತಿನಲ್ಲಿ ವಿದ್ಯೆಗೆ ಬಹಳಷ್ಟು ಮಹತ್ವವನ್ನು ಕೊಡಬೇಕು. ಆ ನಿಟ್ಟಿನಲ್ಲಿ ವಿಚಾರವನ್ನು ಕೊಡೋ ಒಂದು ಕಾರ್ಯಕ್ರಮವನ್ನು ವ್ಯವಸ್ಥೆಯನ್ನು ಮಾಡಿದ್ವಿ. ಮೂರನೇದಾಗಿ ಪದಾಧಿಕಾರಿಗಳಿಗೆ ನೇಮಕಾತಿ ಪತ್ರಗಳನ್ನು.
ನಾನು ರಾಜ್ಯಾಧ್ಯಕ್ಷನಾಗಿ ಅನುಸೂಚಿತ ಜಾತಿಗಳ ಐಕ್ಯತಾ ಸಮಿತಿಯ ರಾಜ್ಯಾಧ್ಯಕ್ಷ ನಾನು. ಹಾಗಾಗಿ ನನ್ನ ಸಂಘಟನೆ ಸಹ ಅವರ ಒಂದು ಜೊತೆಲಿರುತ್ತೆ, ಅವ್ರಿಗೆ ಬೆಂಬಲವಾಗಿ ನಿಂತ್ಕೊಂಡು ನಾವು ಅವ್ರಿಗೆ ಸಹಾಯ ಮಾಡ್ತೀವಿ ಅಂತ ಈ ಸಂದರ್ಭದಲ್ಲಿ ನಾನು ಹೇಳಕ್ಕೆ.
ಮಹದೇವಪುರ ಕ್ಷೇತ್ರದ ಸಾದರಮಂಗಲ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಸಮುದಾಯ ಭವನದಲ್ಲಿ ಕೆ ಆರ್ ಎಸ್ ಕೆ ಜೆ ಎಸ್ ವತಿಯಿಂದ ಹಮ್ಮಿಕೊಳ್ಳಲಾಗಿದ್ದ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ನೂರ ಮೂವತ್ತ್ಮೂರನೇ ಜಯಂತಿ ಹಾಗೂ ನೂತನ ಪದಾಧಿಕಾರಿಗಳ ಆಯ್ಕೆ ಕಾರ್ಯಕ್ರಮವನ್ನು ಕೆ ಆರ್ ಎಸ್ ರಾಜ್ಯಾಧ್ಯಕ್ಷ ಪ್ರಜ್ವಲ್ ಜಿಗಣಿ ಶಂಕರ್ ಉದ್ಘಾಟಿಸಿದರು.
ಬಾಬಾ ಸಾಹೇಬ್ ಅಂಬೇಡ್ಕರ್, ಬಾಬಾ ಸಾಹೇಬ್ ಅಂಬೇಡ್ಕರ್, ಬಾಬಾ ಸಾಹೇಬ್ ಅಂಬೇಡ್ಕರ್.
ನಂತರ ಮಾತನಾಡಿದ ಅವರು, ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ಮೊಮ್ಮಗ ಕೆ ಆರ್ ಎಸ್ ರಾಷ್ಟ್ರೀಯ ಅಧ್ಯಕ್ಷರಾದ ಆನಂದ್ ರಾಜ್ ಅಂಬೇಡ್ಕರ್ ಹಾಗೂ ದಿವಂಗತ ಡಾಕ್ಟರ್ ಜಿಗಣಿ ಶಂಕರ್ ಅವರ ಮಾರ್ಗದರ್ಶನದಲ್ಲಿ ಕೆ ಆರ್ ಎಸ್ ಸಂಘಟನೆಯನ್ನು ಬಲಪಡಿಸಲಾಗುವುದು ಎಂದು ತಿಳಿಸಿದರು.
ಈಗ ಮಾಡ್ತಾ ಇದ್ದೀವಿ. ಯಾಕಂದ್ರೆ ನಮ್ಮ ತಂದೆ ಅವರ ಸರ್ವಸ್ವನ್ನೇ ತ್ಯಾಗ ಮಾಡಿದ್ರು ಸಂಘಟನೆಗೆ, ಹೋರಾಟಗಳಿಗೆ, ಆ, ಬಡವರಿಗೆ ಹಲವಾರು ಜನರನ್ನು ನಾಯಕರನ್ನಾಗಿ ಹುಟ್ಟು ಹುಟ್ಟಾಕಿದ್ರು. ಆದ್ರೆ ಇವತ್ತು ಕಾಲ ಯಾವ ರೀತಿ ಇದೆ ಅಂದ್ರೆ ನಮ್ಮನ್ನೇ ಸಹಿಸಿಕೊಳ್ಳುವಂತ ಜನ ಹುಟ್ಟಿದ್ದಾರೆ. ಅಂತ ಸಮಾಜದಲ್ಲಿ ನಾವು ಇದೀವ ಅನ್ನೋದೇ ನಮ್ಗೆ ಆಶ್ಚರ್ಯ. ಅದಕ್ಕಾಗಿ ನಮ್ಮ ಜೊತೆ ಯಾರೇ ಬಿಟ್ಟೋದ್ರು ನಮ್ಮ ಜೊತೆ ಇಷ್ಟು ಇಷ್ಟು ಜನ ನಮ್ಮ ಜೊತೆ ನಿಂತ್ಕೊಂಡಿರೋದೇ ನಮಗೆ ಒಂದು ಖುಷಿ ತರ್ತಕ್ಕಂಥ ತರ್ತಕ್ಕಂಥ ವಿಚಾರ. ಅದಕ್ಕಾಗಿ ನಾವು ಯಾವುದಕ್ಕೂ ಆ, ಭಯಪಡೋದಿಲ್ಲ. ನಾವು ಯಾವುದೂ ಒಂದು ಆ, ಸಂಕುಚಿತ ಸ್ವಭಾವದಲ್ಲಿ ಇರೋದಿಲ್ಲ. ಎಲ್ಲದಕ್ಕೂ ಮುನ್ನುಗ್ತೀವಿ. ಎಲ್ಲ ನಮ್ಮ ನಂಬಿರುವಂತ ಜನರನ್ನ ಯಾವತ್ತೂ ಕೈ ಬಿಡೋದಿಲ್ಲ. ಯಾರಿಗೋ ನಾವು ಗೌರವ ಕೊಡ್ಬೇಕು ಅಥವಾ ಯಾರನ್ನು ನಾವು ಕೆಳ- ಕೀಳಾಗಿ ನೋಡ್ಬೇಕು ಅಂತ ಈ ಕಾರ್ಯಕ್ರಮ ಮಾಡಲಿಲ್ಲ. ನಮ್ಮ ಜೊತೆಲಿರುವಂತ ಜನರನ್ನ ಇನ್ನೂ ಗಟ್ಟಿಯಾಗಿ ನಮ್ಮ ಜೊತೆಲಿ.
ಕಾರ್ಮಿಕ ಘಟಕದ ರಾಜ್ಯ ಅಧ್ಯಕ್ಷರಾಗಿ ಸ್ನೇಹಿತರಾದಂಥ ಕಾವೇರಪ್ಪರವರು ಆಯ್ಕೆಯಾಗಿದ್ದಾರೆ.
ಕಾರ್ಯಕ್ರಮದಲ್ಲಿ ಕೆ ಆರ್ ಎಸ್ ಕಾರ್ಮಿಕ ಘಟಕದ ನೂತನ ರಾಜ್ಯಾಧ್ಯಕ್ಷ ಕಾವೇರಪ್ಪ, ಮಹದೇವಪುರ ಕ್ಷೇತ್ರದ ಅಧ್ಯಕ್ಷ ರಂಜಿತ್, ಕೆ ಜೆ ಎಸ್ ಬೆಂಗಳೂರು ನಗರ ಜಿಲ್ಲಾ ಅಧ್ಯಕ್ಷೆ ಪಿವಿ ಕಲ್ಪನಾ, ಉಪಾಧ್ಯಕ್ಷೆ ಅಧೀರಾ ಪರೋಜಿ, ಬೆಂಗಳೂರು ಪೂರ್ವ ತಾಲೂಕು ಅಧ್ಯಕ್ಷ ಅಲೀಂ ರವರಿಗೆ ಆದೇಶ ಪತ್ರ ವಿತರಣೆ ಮಾಡಲಾಯಿತು.
ಅವರಿಗೆ ಸಭೆಪೂರ್ವಕವಾಗಿ ಎಲ್ಲರ ಚಪ್ಪಾಳೆ ಮುಖಾಂತರ ಪ್ರೋತ್ಸಾಹಿಸಬೇಕಾಗಿ ಮನವಿ ಮಾಡಿಕೊಳ್ತೀನಿ. ಅವರ ನೇರ ರಂಜಿತ್ ಸರ್ ಮತ್ತು ಕಾವೇರಪ್ಪ ಇಬ್ಬರು ಮುಂದೆ ಬನ್ನಿ.
ಪಕ್ಷಕ್ಕೆ ರಂಜಿತ್ ಅವರನ್ನ ನೂತನವಾಗಿ ಮಹದೇವಪುರ ಅಧ್ಯಕ್ಷರಾಗಿ ನೇಮಕ ನೇಮಕ ಮಾಡ್ತಾ ಇದ್ವಿ. ಅವರ ಒಂದು ಶ್ರಮಕ್ಕೆ ಮತ್ತು ಅವರ ಲೀಡರ್ಶಿಪ್ಗೆ.
ಈ ಸಂದರ್ಭದಲ್ಲಿ ಕೆಜೆಎಸ್ ರಾಜ್ಯಾಧ್ಯಕ್ಷ ಎನ್ ಸುಹೇಲ್, ಕೆ ಆರ್ ಎಸ್ ರಾಜ್ಯ ಮಹಿಳಾ ಘಟಕ ಅಧ್ಯಕ್ಷೆ ಪ್ರಭಾ ಶೆಟ್ಟಿ, ಬಶೀರ್ ಅಹಮದ್, ರಾಜ್ಯ ಕಾರ್ಯದರ್ಶಿ ಒಂಪಲಘಟ್ಟ ರವಿ, ಅನುಸೂಚಿತ ಜಾತಿಗಳ ಐಕ್ಯತಾ ಸಮಿತಿ ರಾಜ್ಯಾಧ್ಯಕ್ಷ B Krishnappa, Mysuru Mahadev, Alim Pasha, M N Shivu, H Krishnamurthy, R Lokesh, Anjinappa ಹಾಜರಿದ್ದರು.
ಜನಾಂದೋಲನ ಸಂಘಟನೆಯಿಂದ ಈ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ.
ಕೆ ಆರ್ ಎಸ್ ರಾಜ್ಯಾಧ್ಯಕ್ಷ ಪ್ರಜ್ವಲ್ ಜಿಗಣಿಶಂಕರ್ ಪ್ರತಿಕ್ರಿಯೆ ನೀಡಿದರು.
ಎರಡು ತಂದೆಯವರ ತಂದೆಯವರ ಒಂದು ನೇತೃತ್ವದಲ್ಲಿ ನಡೆದು ಹೋಗ ನಡೆದ ನಡೀತಿದ್ದ ಒಂದು ಸಂಘಟನೆಗಳು, ಅವರ ಒಂದು ತ್ಯಾಗ ಬಲಿದಾನಗಳನ್ನು ನಾವು ಮುಂದುವರಿಸ್ಕೊಂಡು ಈ ಸಂಘಟನೆ ಇನ್ನೂ ಬಲಿಷ್ಠವಾಗಿ ಕಟ್ಟಬೇಕಂತ ಈ ಕಾರ್ಯಕ್ರಮನ ರೂಪಿಸ್ತಾ ಇದ್ದೀವಿ. ಈಗಾಗಲೇ ಹಲವಾರು ಜಿಲ್ಲೆಗಳಲ್ಲಿ ನಾವು ಕಾರ್ಯಕ್ರಮಗಳನ್ನ ಮಾಡಿದ್ದೀವಿ. ಈ ಜಿಲ್ಲೆ, ಈ ತಾಲೂಕಿನಲ್ಲಿ ಮತ್ತು ಈ ಜಿಲ್ಲೆಯಲ್ಲೂ ನಾವು ಇನ್ನೂ ಕಾರ್ಯಕ್ರಮಗಳನ್ನು ಮಾಡ್ತೀವಿ. ನೂತನವಾಗಿ ನಾವು ನಮ್ಮ ಕಾಡುಗೋಡಿ ರಂಜಿತ್ ರವನ್ನ ನಾವು ಅಧ್ಯಕ್ಷರನ್ನಾಗಿ ನೇಮಿಸ ನೇಮಕ ಮಾಡಿದ್ದೀವಿ. ಹಾಗೆ ಈ ಕಾರ್ಯಕ್ರಮಕ್ಕೆ ಜ್ಞಾನಪ್ರಕಾಶ್ ಸ್ವಾಮೀಜಿಯವರು ಬರಬೇಕಾಗಿತ್ತು. ಕಾರಣಾಂತರಗಳಿಂದ ಸಿ ಎಂ ಮೀಟಿಂಗಿಂದ ಅದು ಡಿಲೇ ಆಗಿದೆ. ಕಾಂಗ್ರೆಸ್ನ ಹಿರಿಯ ನಾಯಕರಾದ ಜಯಕಾಂತ್ ಅವರು ಮತ್ತು ನಮ್ಮ ಸಂಘಟನೆ ಎಲ್ಲ ಸ್ಟೇಟ್ ಕಮಿಟಿ ನಾಯಕರನ್ನು ಪಾಲ್ಗೊಂಡಿದ್ದಾರೆ. ಇದರಲ್ಲಿ ಈ ಸಂಘಟನೆ ನಾವು ಇನ್ನೂ ಬಲಿಷ್ಠವಾಗಿ ಕಟ್ತೀವಿ, ರಾಜ್ಯಕ್ಕೆ ಒಂದು ಸಂದೇಶವನ್ನು ಕೊಡ್ತೀವಿ. ಸಾಹೇಬರ ಜಿಗಣಿಶಂಕರ್ ಸಾಹೇಬರ ಒಂದು ಆಶಯಗಳನ್ನು, ಅವರ ಒಂದು ಸಿದ್ಧಾಂತಗಳನ್ನು ಮುಂದುವರಿಸ್ತೀವಿ. ಹಸು ಮುಕ್ತ, ಅಸ್ಪೃಶ್ಯ ಮುಕ್ತ ಭಾರತನ.
ಏನು ಈ ದಿನ ನಾವು ಸಾದರಮಂಗಲದ ಅಂಬ ಅಂಬೇಡ್ಕರ್ ಸಮುದಾಯ ಭವನದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ನೂರ ಮೂವತ್ತ್ಮೂರನೇ ಅಂಬೇಡ್ಕರ್ ಜಯಂತಿಯನ್ನು ಹಮ್ಮಿಕೊಂಡಿದ್ವಿ.
ಕೆಜೆಎಸ್ ರಾಜ್ಯಾಧ್ಯಕ್ಷ ಎನ್ ಸುಹೇಲ್ ಪ್ರತಿಕ್ರಿಯೆ ನೀಡಿದರು.
ಕರ್ನಾಟಕ ರಿಪಬ್ಲಿಕನ್ ಸೇನಾ ರಾಷ್ಟ್ರೀಯ ಪಕ್ಷ ಮತ್ತು ಕರ್ನಾಟಕ ಜನ ಸಂಘಟನೆ ಸಹಯೋಗದೊಂದಿಗೆ ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡು ಹಾಗೂ ಆ, ಕರ್ನಾಟಕ ಜನ ಸಂಘಟನೆ ವತಿಯಿಂದ, ಕನ್ನಡ ರಿಪಬ್ಲಿಕನ್ ಸೇನೆ ವತಿಯಿಂದ ನೇಮಕಾತಿ ಆದೇಶ ಪತ್ರವನ್ನು ನೀಡಿದ್ದೀರಿ. ರಾಜ್ಯ ಖಜಾಂಚಿಯಾಗಿ ಅಲಿ ಪಾಷಾ ಅವರನ್ನು ಆಯ್ಕೆ ಮಾಡಿದ್ದೀರಿ ಮತ್ತು ಬೆಂಗಳೂರು ನಗರ ಜಿಲ್ಲಾಧ್ಯಕ್ಷರಾಗಿ ಟಿ ಕಲ್ಪನಾ ಅವರನ್ನ ಆಯ್ಕೆ ಮಾಡಿದ್ದೀರಿ. ಬೆಂಗಳೂರು ಪೂರ್ವ ತಾಲೂಕು ಅಧ್ಯಕ್ಷರಾಗಿ ಹಲೀಮಾ ಅವರನ್ನ ಆಯ್ಕೆ ಮಾಡಿದ್ದೀರಿ. ಬೆಂಗಳೂರು ನಗರ ಉಪಾಧ್ಯಕ್ಷರಾಗಿ ಹಾಜಿರಾ ಅಫರ್ ಅವರನ್ನ ಆಯ್ಕೆ.
ಸಲ್ಲಿಸ್ತೀನಿ.
ಕೆ ಆರ್ ಎಸ್ ಕಾರ್ಮಿಕ ಘಟಕದ ನೂತನ ರಾಜ್ಯಾಧ್ಯಕ್ಷರಾದ ಕಾವೇರಪ್ಪ ಪ್ರತಿಕ್ರಿಯೆ ನೀಡಿದರು.
ಏನು ಈ ದಿನ ನನಗೆ ಕರ್ನಾಟಕ ರಿಪಬ್ಲಿಕನ್ ಸೇನಾ ಕಾರ್ಮಿಕ ಘಟಕದ ರಾಜ್ಯಾಧ್ಯಕ್ಷರಾಗಿ ಹೆಚ್ಚಿನ ಜವಾಬ್ದಾರಿಯನ್ನು ಕೊಟ್ಟಿರೋ ಕೊಟ್ಟಿರೋಂಥ ಪ್ರಜ್ವಲ್ ಜಿಗಣಿಶಂಕರ್ ಅವ್ರಿಗೂ ಹಾಗೂ ನಮ್ಮ ಸ್ನೇಹಿತರಾದಂಥ ರವಿ ಅವರು, ಎಲ್ಲ ನಮ್ಮ ನಾಯಕರುಗಳಿಗೂ ಧನ್ಯವಾದಗಳನ್ನ ಹೇಳ್ತೀನಿ. ಏನು ಸರ್ಕಾರದಿಂದ ಕಾರ್ಮಿಕರಿಗೆ ಏನು ಅನುಕೂಲಗಳನ್ನು ಹೊರಡಿಸಿದ್ದಾರೆ, ಅದನ್ನು ನಾನು ನಿಷ್ಠೆಯಿಂದ ಬಡವರಿಗೆ ಮತ್ತು ಕಾರ್ಮಿಕರಿಗೆ ಏನು ದೊರಕಿಸ್ಬೇಕಾಗ ನನ್ನ ನ್ಯಾಯವನ್ನು ನಾನು ದೊರಕಿಸ್ಕೊಡ್ತೀನಿ ಅಂತ ಈ ಮೂಲಕ ಧನ್ಯವಾದಗಳನ್ನ ಹೇಳ್ತೀನಿ.